Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ನಮ್ಮ ವಿವೇಕ ನಮ್ಮ ಕೈಯಲ್ಲಿದೆ. ಯಾರ ಕೈಯಲ್ಲಿ ಈ ಅಂಗೈ ಸ್ವಲ್ಪ ಹಿಂಗೆ ಹಿಡ್ಕೊಂಡ್ರೆ ಹಳ್ಳ ಇರುತ್ತೋ, ಹಳ್ಳ ಇರಬೇಕು, ತುಂಬಾ ಹಳ್ಳ ಇರಬಾರ್ದು, ನೆನ್ಪಿಟ್ಕೊಳ್ಳಿ. ವಿಪರೀತ ವಿವೇಕ ಅದು ಸಮಸ್ಯೆ. ಅದು ಇರೋ ಸಮಸ್ಯೆನ ಹಾಕೊಂಡು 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 ಇದು ಮಾಡಿದ್ರೆ ಸರಿ, ಅದು ನಾಲ್ಕರ ದಾರಿ ಮಾಡ್ಕೊಬಿಡ್ತಾರೆ. ಅದೇ ಅಂಗೈಯಲ್ಲಿ ಈ ರೀತಿ ಈ ರೀತಿ ಇಟ್ಕೊಂಡಾಗ ನೋಡಿ ಹಳ್ಳ ಇದೆಯಾ ಅಂತ. ಪ್ಲೇನ್ ಇರಬಾರ್ದು, ಜಾರ್ಕೊಂಡು ಹೋಗುತ್ತೆ ಎಲ್ಲ. ಡಿಸಿಷನ್ ಮಾಡೋಲ್ಲ, ತಪ್ಪಾದ ಡಿಸಿಷನ್ ಮಾಡ್ಬಿಡೋದು, ಆತರ ಪಟ್ಬಿಡೋದು, ದುಡುಕ್ ಬಿಡೋದು, ಆಲೋಚಿಸಲ್ಲ, ಇದು ಸರಿಯಾ ಇದು ತಪ್ಪ. ದೊಡ್ಡವ್ರು ಏನ್ ಹೇಳ್ತಿದ್ದಾರೆ, ಹಿರಿಯರು ಏನ್ ಹೇಳ್ತಿದ್ದಾರೆ, ನಮ್ಮ ಗುರುಗಳೇನ್ ಹೇಳ್ತಿದ್ದಾರೆ, ನನ್ನ ಬಂಧುಗಳೇನ್ ಹೇಳ್ತಿದ್ದಾರೆ, ನನ್ನ ಸ್ನೇಹಿತರು ಏನ್ ಹೇಳ್ತಿದ್ದಾರೆ, ಇರುವುದಿಲ್ಲ. ನಾನು ನೋಡಿದ್ದೇನೆ, ಈ ಹುಡುಗನಿಗೆ ಜಾಬ್ ಕೊಡ್ಸಿದ್ರೆ ಅವನು ಎಡವಟ್ ಮಾಡ್ಕೋತಾನೆ, ನನ್ ಮಾತು ಕೇಳಿ ಅಂತ. ಯಾಕಂದ್ರೆ ಅವನ ಕೈಯಲ್ಲಿ ವಿವೇಕ ಇಲ್ಲ. ಪ್ಲೇನೆ ಕೆಲ್ಸಕ್ಕೆ ಹೋಗಿದ್ದಾನೆ, ಟ್ರೈನ್ ಮಾಡ್ಕೊಂಡಿದ್ದಾನೆ, ಒಳ್ಳೆ ಸರ್ಕಾರಿ ಕೆಲಸ ಬಿಟ್ಬಿಟ್ಟು ಓಡೋಗ್ಬಿಟ್ಟಿದ್ದಾನೆ. ಮನೆಯು ಬಿಟ್ಟ, ಅಮ್ಮ ತಮ್ಮ ಎಲ್ಲಾನು ನಡುದಾರಿಲಿ ಬಿಟ್ಟ, ಕೆಲ್ಸನು ತಾಯಿಗೆ ಬರೋ ಕೆಲ್ಸ ತಮ್ಮನಿಗಾದ್ರೂ ಕೊಡಿಸ್ಬೋದಿತ್ತು, ಇಲ್ಲ. ವಿವೇಕವಿಲ್ಲದ ಬದುಕು. ಪ್ಲೈನ್ ಹ್ಯಾಂಡ್ ಇದೆ, ಹಳ್ಳ ಇಲ್ಲ ಅಂದ್ರೆ ನೀವು ಸಮಸ್ಯೆ ಬಂದಾಗ ಅದನ್ನ ಗಡಿಬಿಡಿಸಿ ಯೋಚನೆ ಮಾಡದೆ, ಆಲೋಚನೆ ಮಾಡದೆ, ವಿವೇಕವಂತರಾಗಿ ಪ್ರಜ್ಞಾವಂತರಾಗಿ ಬಿಡೋಲ್ಲ. ಯಾಕಂದ್ರೆ ಕರ್ಮಕ್ಕೆ ತಕ್ಕಂತೆಯೇ ನಿಮ್ಮ ಕೈ ಕೂಡ, ಕರ್ಮಕ್ಕೆ ತಕ್ಕಂತೆಯೇ ನಿಮ್ಮ ಬದುಕು ಕೂಡ. ಅದಕ್ಕೆ ಆಗಾಗ ಹೇಳ್ತಿರ್ತಾನೆ, ಒಪ್ಪಿಕೊಳ್ಳಿ ಅಂತ ಹೇಳ್ತಿರ್ತಾನೆ. ಒಪ್ಕೊಬಿಡ್ಬೇಕು. ಈಗಲೂ ಆ ತಾಯಿ ರಾತ್ರಿ 12 ಗಂಟೆಗೆ ಮಗ ಸ್ವಿಚ್ ಆಫ್ ಮಾಡ್ಬಿಟ್ಟಿದ್ದಾನೆ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಆಗ್ಬಿಟ್ಟಿದೆ. ಏನೋ ಬಿಡೋ ತಾಯಿ, ರಾತ್ರಿ 12 ಗಂಟೆ ಆದ್ರೂ ಎತ್ತುತ್ತಾನೇನೋ, ನೋಡ್ತಾನೇನೋ, ಮಾಡ್ತಾನೇನೋ, ಇಲ್ಲ ಅವ್ನು ಸಿಮ್ಮೆದ್ ಬಿಸಾಕ್ಬಿಟ್ಟಿದ್ದಾನೆ ಅವನೆಲ್ಲೋ, ಬುದ್ಧಿವಂತ ಅವನು, ಸಿಕ್ಕಾಕೋಬಿಡ್ತೀನಿ ಅಂತ. The plane ವಿವೇಕವಿಲ್ಲದ ಬದುಕು. ತಾನೇನ್ ಮಾಡ್ತಿದ್ದಾನೆ, ತನ್ನ ತಗೊಳ್ತಿರೋ ನಿರ್ಧಾರ ಸರಿಯಾ, ಹೋಗ್ತಿರೋ ನಿರ್ಧಾರ ಸರಿಯಾ, ಎಡವಟ್ಟ, ಇದರಿಂದ ಯಾರ್ಯಾರಿಗೆ ತೊಂದರೆ ಆಗುತ್ತೆ, ಏನೇನ್ ನಷ್ಟ ಆಗುತ್ತೆ, ಆಹಾ.
ಕೈಜಾರಿ ಹೋಯಿತು, ಕೈಜಾರಿ ಹೋಯಿತು, ನೆನಪಿಟ್ಟುಕೊಳ್ಳಿ, ಕೈಜಾರಿ ಹೋಯಿತು. ನಿಮ್ಮ ಜೀವನದಲ್ಲಿ ನೀವೇನಾದ್ರೂ ಒಂದು ಮಾಡ್ತಿದ್ದೀರಿ ಅಂದ್ರೆ ಆಲೋಚನೆ ಅನ್ನೋದು ಅತಿ ಮುಖ್ಯ. ಅದಕ್ಕೆ ಆಗಾಗ ಹೇಳ್ತಿರ್ತೇನೆ, 10 ನಿಮಿಷ ಸಮಯ ತಗೊಳ್ಳಿ ಅಂತ. ಆಮೇಲೆ ಬೇಕಾದ್ರೆ ಕೆಲವು ವಿಚಾರಗಳಿಗೆ 10 ಗಂಟೆ ತಗೊಳ್ಳಿ, ಇನ್ನೂ ಕೆಲವು ವಿಚಾರಗಳಿಗೆ 10 ದಿನ. 10 ನಿಮಿಷ ತಳ್ಳಿ ಹಾಕಿ. ಏನೋ ಸಾಯೋ ಅಂತ ಆಲೋಚನೆ ಬಂದ್ಬಿಡ್ತು, ಇಲ್ಲ ಸಾಯಿಸುವ ಆಲೋಚನೆ ಬರುತ್ತೆ. ನಮ್ಮ ಮನಸ್ಸಿನಲ್ಲಿರುವಷ್ಟು ರಾಕ್ಷಸರುಗಳು, ರಾವಣಾಸುರುಗಳು ಇನ್ಯಾರೂ ಇಲ್ಲ, ಬರ್ತಾರೆ. ರಾವಣಾಸುರನಿಗಾದ್ರೂ 10 ತಲೆ ಅಂದ್ರೆ ನಮಗೆ 1000 ತಲೆ. ನಮಗೆ ಆ ಸಹಸ್ರ ಬಾಹುವಿಗೆ ಸಹಸ್ರ ಬಾಹು ಆದ್ರೆ ನಮ್ಮದು ಲಕ್ಷ ಬಾಹು. ಇನ್ನು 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 ಇನ್ನು. ಅವನ್ಯಾರೋ ಬಂಗಾರದ ಶರ್ಟ್ ಹಾಕೊಂಡ್ರೆ ಇವನ್ಯಾರೋ ಬಂಗಾರದ ಕಾರ್ಯ ಮಾಡಿಸ್ಕೊಂಡ್ ಬಂದು ನಡು ರೋಡಲ್ಲಿ ನಿಂತ್ಕೊಂಡು ಸೆಲ್ಫಿ ತೆಗ್ದಿದ್ದಾನೆ. ಪುಣ್ಯಾತ್ಮ, ಒಳ್ಳೇದಾಯ್ತು. ಅದೆಷ್ಟು ಜನ ಗನ್ಮ್ಯಾನ್ ಇಡಬೇಕು ನೋಡಿ. ಇದೆ ವಿವೇಕತನವಿಲ್ಲದಂತ ಒಂದು ಬದುಕು. ವಿವೇಕತನ, ವಿವೇಚನೆ, ಆಲೋಚನೆ, ಸುಲೋಚನೆ ನಿಮ್ಮ ಅಂಗೈಯಲ್ಲಿದೆ. 10 ನಿಮಿಷ ಬಂದ್ಬಿಡುತ್ತೆ, ಆಮೇಲೆ ಮಾತಾಡ್ತೀನಿ. ಅದಕ್ಕೆ ನಾನು ಹೇಳ್ತಿರ್ತೇನೆ, ನನ್ನ ಫೋನು ನನ್ನ ಆಫೀಸ್ ಬಂದಿದ ತಕ್ಷಣ ಕೊಡ್ತಾರೆ. ಇಂಪಾರ್ಟೆಂಟು ಯಾರಾದ್ರೂ ಹೆಸರು ಇದ್ರೆ ಸರ್ ಈ ತರದ್ ಬಂದಿತ್ತು ಅಂತ. ನಂಬರ್ಸ್ ಬಂದ್ರೆ ತೆಗಿಯೋಲ್ಲ, ಬಂದಾಗ ಕೊಡ್ತಾರೆ, ನೋಡ್ತೀನಿ. ಸೈಲೆಂಟ್ ಅಲ್ಲೇ ಇರುತ್ತೆ. ನಾನಾಗ ನಾನು ನೋಡಿದಾಗ, ಇದ್ದಾಗ, ಮಾತಾಡಿದಾಗ. ನಾನೇನ್ ದೊರೆ ಅಲ್ಲ ಈಗಲೇ ಉತ್ತರ ಕೊಡೋಕೆ ಅಂತ ಸಮಸ್ಯೆ ಏನಿಲ್ಲ. ದೊರೆ ಮಟ್ಟದ ವ್ಯಕ್ತಿಗಳಿಗೆ ಅದು ಗೊತ್ತಿದೆ, ಹೇಗೆ ರೀಚ್ ಆಗ್ಬೇಕು ನನ್ನನ್ನ ಅಂತ ಅದು ಗೊತ್ತಿದೆ. ಅಂತ ದೊಡ್ಡ ವ್ಯವಹಾರದ ವ್ಯಕ್ತಿಗಳಿಗೆ ಗೊತ್ತಿದೆ, ರೀಚ್ ಆಗ್ತಾರೆ. ಬಿಟ್ಟು ಬೇರೆ ಯಾರೇ ಮಾಡಿದ್ರೆ ನಮ್ಮ ಫೋನ್ ಎತ್ತಲ್ಲ. ನನ್ನ ಮನೆಯ ಒಂದು ನಂಬರ್ ಮಾತ್ರ ಎಮರ್ಜೆನ್ಸಿ ನಂಬರ್ ಅಲ್ಲಿ ಇಟ್ಟಿದ್ದೇನೆ. ಅದ್ರ ಹಿಂಗಾದ್ರೆ ಆಫೀಸಲ್ಲಿ ಎತ್ತಿ ಬಿಡ್ತಾರೆ, ಸರ್ ಮನೆಯಿಂದ ಫೋನ್ ಬಂದ್ಬಿಟ್ಟಿದೆ. ಆ ಒಂದು ನಂಬರ್ ಮಾತ್ರ ಆಟೋ ಸೆಟಪ್ ನನ್ನ ಫೋನಲ್ಲಿದೆ, ರಿಂಗ್ ಆಗುತ್ತೆ. ಸೈಲೆಂಟ್ ಮೋಡಲ್ಲಿ ಇದ್ರೂ ರಿಂಗ್ ಆಗುತ್ತೆ. ಹಾ, ಏನೋ ಇದೆ, ಅದನ್ನು ಕೂಡ ಎತ್ತಲ್ಲ, 10 ನಿಮಿಷ ತಗೋತಾನೆ. ಏನಕ್ಕೆ ಮಾಡಿರ್ಬೋದು, ಯಾಕೆ ಮಾಡಿರ್ಬೋದು? ಮೆಸೇಜು ಅಷ್ಟೇ, ಇಮಿಡಿಯೇಟ್ ರಿಪ್ಲೈ ಮಾಡೋಲ್ಲ. ನಾನು ಸುಮಾರು ಕಡಿಮೆ ಅಂದ್ರೂ ಒಂದು 40,000 ರಿಂದ 50,000 ಗ್ರೂಪ್ಗಳಲ್ಲಿ ಇದ್ದೇನೆ, ರಿಪ್ಲೈ ಮಾಡೋಲ್ಲ. ಸತ್ತರೂ ಇಲ್ಲ, ನೋಡುವುದಿಲ್ಲ. 3 ದಿನ ಆದ್ಮೇಲೆ ನೋಡಿರ್ತೇನೆ. ಮೊನ್ನೆ ಮೊನ್ನೆ ನನ್ನ ಕ್ಲಾಸ್ಮೇಟ್ ಒಬ್ರು ತೀರ್ಕೊಂಡಿದ್ದೆ, ತಾಯಿ ಜೀವ, ನಂಗೆ ಗೊತ್ತೇ ಇಲ್ಲ. 3 ದಿನ ಆದ್ಮೇಲೆ ಗೊತ್ತಾಗುತ್ತೆ. ನೋಡ್ಲಿಲ್ವಾ ಗ್ರೂಪಲ್ಲಿ? ಇಲ್ಲ ಕಣೋ ರಾಜು, ನೋಡೋ ಹಿಂಗ ಆಗ್ಬಿಡ್ತು, 6 ತಿಂಗಳಿಂದಗಡೆ ನೋಡಿದಾಗ ಚೆನ್ನಾಗಿತ್ತು, ಕ್ಯಾನ್ಸರ್ ಆಗಿ ತೀರ್ಕೊಬಿಟ್ಟಿದೆ ಅಂತ. ಅವನಿಗೆ ಕಳಕ್ಕಂತು, ಏನಪ್ಪಾ ಅಂತ. ಇಷ್ಟಕ್ಕೂ ನಗರಸಭಾ ಅಧ್ಯಕ್ಷ ಆಗಿದ್ದಂತ ಮಗು, ಗ್ರಾಮ ಪಂಚಾಯತಿ ನಗರಸಭೆ ಏನೋ ಆಗಿತ್ತಂತೆ, ತಾಯಿ ಜೀವ. ನೋಡಿ, ಏನು ಮಾಡಿ ನನ್ಗೆ ಗೊತ್ತಾದ್ರೂ ಉಳಿಸ್ಲಿಕ್ಕಾಗೋಲ್ಲ.
ಆತಂಕಗೊಂಡು ಗಾಬರಿಗೊಂಡು ನನಗೂ ಸಾವು ಬಂದ್ಬಿಡುತ್ತೆ, ನಮ್ಮ ಬ್ಯಾಚಲ್ಲಿ ಆಯ್ತ್ರಪ್ಪ ಒಂದ್ 7-8 ಜನ ಮೇಲೆ ಟಿಕೆಟ್ ತಗೊಂಡ್ರಪ್ಪ ನನಗೂ ಏನೋ ಆಗ್ಬಿಡುತ್ತೆ, ಈ ತರದ್ದಲ್ಲೇ ನಾವು ಪ್ರಭಾವಗಳಿಗೆ ಒಳಗಾಗೋದು. 10 ನಿಮಿಷ ಸುಮ್ಮನಿರಿ, 10 ಗಂಟೆ ಸುಮ್ಮನಿರಿ. ಕೆಲವು ನಿರ್ಧಾರಗಳಿಗೆ 10 ದಿನ, ಯಾವುದೋ ಒಂದು ಮದುವೆ, ವ್ಯವಹಾರ, ವ್ಯಾಪಾರ 10 ದಿನ ತಗೊಳ್ಳಿ, ಕೇಳಿ, ಆ ಎಕ್ಸ್ಪರ್ಟ್ಸ್ ಅನ್ನ ಕೇಳಿ, ಆ ಏರಿಯಾ, ಆ ಜಾಗ, ಆ ಜನ, ಅದು ಗೊತ್ತಿರ್ತಕ್ಕಂಥವ್ರು, ಆ ತರದ್ ಮಾತಾಡಿಪ್ಪ. ನನ್ ಮಾತು ಕೇಳಿ, ಮಾತಾಡಿ, ಕೇಳ್ಕೊಳ್ಳಿ. 10 ದಿನ ಮದುವೆ ವಿಚಾರ ಸರಿ, ಏನಾಯ್ತು, ಸರಿ, ನನ್ನ ಯೋಗ್ಯತೆಗೆ ತಕ್ಕಂಥದ್ದು ಸಿಗುತ್ತಿಲ್ಲ, ನಾನು ಆಸೆ ಪಟ್ಟಿದ್ದು ಸಿಗುತ್ತಿಲ್ಲ, ಏನ್ ಮಾಡ್ಬೇಕು? ಹಿರಿಯರಿಗೆ ಶರಣಾಗತಿ ಆಗ್ಬೇಕು. ನೀವೇ ನೋಡಿ ಏನೋ ನಿರ್ಧಾರ ಮಾಡಿ, ವೈದಿಕವಾಗಿ ಚೆಕ್ ಮಾಡಿಸಿ, ನನಗೆ ಯಾವ ಬಲವಿದೆ, ಈ ಅಂಗೈಯಲ್ಲಿ ಅಂಥದ್ದೊಂದು ಶಕ್ತಿ ಇದೆ ಮಕ್ಕಳೇ. ಸರಿಯೋ ತಪ್ಪೋ, ಹೋಗ್ತಿರೋ ದಾರಿ, ಸ್ನೇಹಿತ, ಆತ್ಮೀಯ, ವ್ಯವಹಾರ, ವ್ಯಾಪಾರ ಹೀಗೆ ಹಿಡಿದುಕೊಂಡರೆ ತುಂಬಾ ಹಳ್ಳ ಇದ್ರೆ ನಿಧಾನ ಮಾಡ್ಬಿಡುತ್ತೆ. You first I first ನೋಡೋಣ ಕಣೋ, ತುಂಬಾ ಹಳ್ಳ ಇದ್ದವ್ರು ಹೋಗೋದೇ ಇಲ್ಲ. ನನಗೂ ಅಂಥದ್ದೊಂದು ಸಮಸ್ಯೆ ಇದೆ, ಸ್ವಲ್ಪ ಹಳ್ಳ ಜಾಸ್ತಿ, ಅಲ್ಲೆಲ್ಲ ಹುಳ ಬಿಟ್ಕೊಂಡು ಈಗ ಕುತ್ಕೊಬಿಟ್ಟು ಹೋಗೋದಾ ಬೇಡವಾ, ಈ ಮನುಷ್ಯನ ಮೇಲೆ ಲೀಗಲ್ ಆಕ್ಷನ್ ತಗೊಳ್ಳೋದಾ ಬೇಡವಾ, ಇದೊಂದಾಗಿದೆ, ಇದೊಂದು ಈ ಕೋರ್ಸ್ಗೆ ಏನ್ ಮಾಡ್ಸೋದು ಈ ಮಕ್ಕಳಿಗೆ, ಯಾವ ಕಾಲೇಜು ಏನೋ, ಹಾಗೇ ಬ್ಲಾಂಕ್ ಆಗಿ ಇದ್ದು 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 ಇದು. ಅದಕ್ಕೆ ಏನ್ ಮಾಡ್ಬಿಟ್ಟಿದ್ದಾನೆ, ಇದನ್ನೆಲ್ಲ ತಂದು ತಟ್ಟೆನಲ್ಲಿ ಇಟ್ಕೋಬಾರ್ದು ಅಂತ ನನ್ನ ರಿಸರ್ಚ್ ಒಂದು ಇಟ್ಕೋಬಿಟ್ಟಿದ್ದಾನೆ. ಯಾವ್ದಾದ್ರೂ ಒಂದು ಜಾತಕ ಇಲ್ಲ ಅಂದ್ರೆ ವಿಮರ್ಶೆ ಏನಾದ್ರೂ ಓದೋದು ಬರೆಯೋದು, ಅದ್ರಲ್ಲಿ ಆಳವಾಗಿ ಹೋಗ್ಬಿಡಿ. ಸಿಕ್ಕಾಬಟ್ಟೆ ಆಳಕ್ಕೂ ಹೋಗಬಾರ್ದು. ಸಿಕ್ಕಾಬಟ್ಟೆ ಆಳಕ್ಕೆ ಹೋದರೂ ಸಮಸ್ಯೆ. ಹಳ್ಳ ದೊಡ್ಡದಾಗಿದ್ರೆ ಅದು ನನಗಿದೆ, ನನ್ನ ಹಣೆ ಬರ ನೋಡಿ. ಸಿಕ್ಕಾಬಟ್ಟೆ ಆಳಕ್ಕೆ ಹೋಗೋದು, root cause of the problem this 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 ಕೆದಕಿ blast ಆಗ್ಬಿಡುತ್ತೆ. ಅದಕ್ಕೆ ಅದನ್ನೊಂದು ಕಂಡಿಡ್ದೆ, ಓ ಇದು ಯಾಕೋ ಎಡವಟ್ಟು ಮಂಗ ನನ್ನ ಬುದ್ಧಿ ಹಿಡ್ಕೊಂಡು ಇದನ್ನೇ ಕೆದ್ಕುತ್ತೆ. ಈ ಆಪಲ್ ಬೆಳೆಸ್ದವ್ರು ಯಾರು, ಆಪಲ್ ಮಾರ್ದವ್ರು ಯಾರು, ಇದು ನಮ್ಮ ಯಾವ ಊರಲ್ಲಿ ಬೆಳೀತಾರೆ, ಯಾವ ಊರಿಂದ ಯಾವಾಗ ಬರುತ್ತೆ, ಎಷ್ಟು ದಿನ ಆಗಿರ್ಬೋದು, ಟ್ರಾನ್ಸ್ಪೋರ್ಟ್ ಅಲ್ಲಿ ಏನಾಗಿರ್ಬೋದು, ಏನ್ ಕೆಮಿಕಲ್ ಹೊಡೆದ್ರು, ಹಿಂಗ್ ಹೋಗುತ್ತೆ. ವಿಪರೀತ ಹಳ್ಳ <laughs> ಇದೆ, ವಿಪರೀತ ಹಳ್ಳ ಭಾವವಿದೆ ಇದೆ. ಅದರಿಂದ ಏನ್ ಮಾಡಿ ಇಟ್ಕೊಬಿಟ್ಟಿದ್ದಾನೆ, ನನಗಿಷ್ಟವಾದ ವಿಚಾರಗಳನ್ನ ಕೆದಕ್ಲಿಕ್ಕೆ ಇಟ್ಕೊಂಡಿದ್ದಾನೆ. ನನಗಿಷ್ಟ ಅದು ನಾನೊಂದು ಕೆಲಸ ಮಾಡ್ತೇನೆ, ನೀವು ನಂಬಲ್ಲ, ನನ್ನ ವಾಚಲ್ಲಿ ಒಂದು ಅಲಾರಂ ತರ ಇಟ್ಕೊಂಡಿದ್ದೇನೆ, ಮೊಬೈಲಲ್ಲೂ ಇಟ್ಕೊಂಡಿದ್ದಾನೆ. ಟಿಕಿಲ್ ಟಿಕಿಲ್ ಎವ್ರಿ ಅವರ್. ಓ ಎಲ್ಲೋ ಕೂತಿದ್ದೇನೆ ನಾನು, ಎಲ್ಲಿ ಕೂತಿದ್ದೇನೆ, ಮಂಗ ಬುದ್ಧಿ, ಮಂಗನೇ ನಾವು. ನಾನು ದೊಡ್ಡ ಮಂಗ, ನೀವು ಪುಟಾಣಿ ಮಕ್ಕಳು, ನೀವು ಪುಟಾಣಿ ಮಕ್ಕಳು, ದೊಡ್ಡವರು ದೊಡ್ಡ ಮಂಗ ಬುದ್ಧಿಗಳಿದಾವೆ, ಅಯ್ಯಯ್ಯೋ ಇದಾವೆ. ಎಲ್ಲಿ ಕೂತಿದ್ದೀನಿ, ಏನ್ ಮಾಡ್ತಿದ್ದೀನೋ ಮಂಗ, ಅಯ್ಯೋ ಸಟ್ ಸಮಥಿಂಗ್ ರಿಸರ್ಚ್, ಕಮ್ ಬ್ಯಾಕ್. ಒಂದ್ 15-20 ನಿಮಿಷ ಮತ್ತೆ ಓಡುತ್ತದು. ಈ ಮನಸ್ಸು ಕುತ್ಕೊಳ್ಳುತ್ತೆ. ಯಾವ್ದ ಈ ನೊಣ ನೋಡಿ, ನೀವು ಎಷ್ಟೇ ಟ್ರೈನ್ ಮಾಡಿ ಅದು ಕಸದ ಮೇಲೆ ಕುತ್ಕೊಳ್ಳುತ್ತೆ. ಎಷ್ಟೇ ನೀವು ಸ್ವೀಟ್ ಇಡಿ ತಿಂದ್ಬಿಟ್ಟು ಓಡು ಕಸದ ಮೇಲೆ ಕುತ್ಕೊಬಿಟ್ಟು ಬರುತ್ತೆ. ಅದಕ್ಕೆ ನೊಣ ಮುಟ್ಟಿ ತಿನ್ಬೇಡ್ರು ಅನ್ನೋದು ಏನಕ್ಕೆ ಅಂದ್ರೆ, ಇದಕ್ಕೆ ನಮ್ಮ ಬುದ್ಧಿ ನೊಣ ಬುದ್ಧಿಯ.
ಏನೇ ಒಳ್ಳೇದಿದ್ರು ಕೂಡ ಆಹಾ, ಈ ಹಣ್ಣು, ಈ ಗೌವ, ಇದು ತೈವಾನ್ ಗೌವಾನ, ಸಿಲೋನ್ ಗೌವಾನ, ಬೆಂಗಳೂರು ಗೌವಾನ, ಚಿಕ್ಕಬಳ್ಳಾಪುರ ಗೌವಾನ, ಇದನ್ನ ಕಟ್ ಮಾಡಿ ಜ್ಯೂಸ್ ಮಾಡಿ ತಿಂದ್ರೆ ಬೆಸ್ಟಾ, ಉಪ್ಪು ಹಾಕೊಂಡು ತಿಂದ್ರೆ ಬೆಸ್ಟಾ, ಖಾರ ಹಾಕೊಂಡು ತಿಂದ್ರೆ ಬೆಸ್ಟಾ, ಸಿಪ್ಪೆ ತೆಗೆದು ತಿಂದ್ರೆ ಬೆಸ್ಟಾ, ಸಿಪ್ಪೆ ಬೀಜ ಇರೋದು ತಿಂದ್ರೆ ಬೆಸ್ಟಾ, ಹಿಂಗು ಶುರು ಆಗುತ್ತೆ ನೋಡಿ ನಮ್ ತಲೆನೋವುಗಳು ಪ್ರತಿಯೊಂದಕ್ಕೂ. ಕೆಲವ್ರು ಇರ್ತಾರೆ ಹಳ್ಳ, ನನ್ನ ತರ ಹಳ್ಳ ಇರೋರು ವಿಪರೀತ ಈ ತರನೇ. ಅದನ್ನ ನನ್ನ ಅಜ್ಜ ಮಾಡಿಟ್ಟಂತ ಒಂದು ಬುದ್ಧಿಯೋ ಗೊತ್ತಿಲ್ಲ, ಅಮ್ಮ ಬೈಯೋದು ಯಾವಾಗ ಎಲ್ಲದಕ್ಕೂ ಒಂದ್ ಕೆದ್ಕೋದ್ ಹೇಳ್ಕೊಟ್ಬಿಟ್ಟಿದೆ, ಅವ್ನು ಮೊದಲೇ ಕೆದ್ಕೋ ಬುದ್ಧಿ ಅಂತ. ಅಪ್ಪನೂ ಬೈಯೋರು, ಏನಾದ್ರೂ ಒಂದ್ ಹಿಡ್ಕೊಂಡ್ರೆ ಹಿಡ್ಕೊಬಿಡ್ತೀಯಲ್ಲೋ ಅಂತ. ಕಡೆಗೆ ಏನ್ ಮಾಡ್ಕೊಂಡೆ ಅಂದ್ರೆ, ಯಾವ್ದನ್ನ ಹಿಡ್ಕೊಂಡ್ರೆ ಬೆಟ್ರು ಅಂತ ಅದನ್ನ ಹಿಡ್ಕೊಳಕ್ ಸ್ಟಾರ್ಟ್ ಮಾಡಿದೆ, ನಿಮ್ಮನ್ನ ಹಿಡ್ಕೊಳಕ್ ಸ್ಟಾರ್ಟ್ ಮಾಡಿದೆ. <laughs> ಬೇತಾಳನ್ ತರ ನಿಮ್ಮನ್ನ ಹಿಡ್ಕೊಬಿಟ್ಟಿದೀನಿ. ನೀವು ನನ್ನ ವಿಕ್ರಮ, ನಾನ್ ನಿಮ್ಮ ಬೇತಾಳ, ನಿಮ್ಮನ್ನ ಬಿಡಲ್ಲ ನಾನು, ನೀವು ನನ್ನ ಬಿಡಲ್ಲ. ಏನಾದ್ರೂ ಒಂದ್ ಪ್ರಶ್ನೆ, ಗುರುಗಳೇ ಇದೇನಿದು? ಹೌದು, ಹಸ್ತದಲ್ಲಿ ತುಂಬಾ ಪ್ಲೈನ್ ಆಗಿ ಕೈ ಇದ್ರೆ ವಿವೇಚನೆ ಇಲ್ಲದೆ ಎಡವಟ್ ಮಾಡ್ಬಿಡ್ತೀರಿ, ನಿರ್ಧಾರಗಳಲ್ಲಿ ದುಡುಕ್ ಬಿಡ್ತೀರಿ. ಈ ವ್ಯಾಪಾರ ಮಾಡ್ಬೇಕೋ ಬೇಡವಾ, ಈ ಓದು ಓದಿದ್ರೆ ನನ್ಗೆ ಒಲಿಯುತ್ತೋ ಇಲ್ವೋ, ಈ ಕೆಲಸ ಬಿಟ್ಬಿಟ್ರೆ ನನ್ಗೇನಿದೆ ಇಲ್ವೋ, ಮೊಂಡು ಧೈರ್ಯ, ಬಂಡು ಧೈರ್ಯ, ಇಲ್ಲ ಎಡವಟ್ಟು ಧೈರ್ಯ, ಆತುರದ ನಿರ್ಧಾರ, ಗಲಿಬಿಲಿಯ ನಿರ್ಧಾರ, ಗಡಿಬಿಡಿಯ ನಿರ್ಧಾರ ಇವುಗಳಲ್ಲಿ ಬರುತ್ತೆ. ಈಗ ನೋಡಿ, ಈ ರಾಜಕೀಯ ಪಕ್ಷಗಳು ಈಗ ಮಾಡ್ತಿದಾರಲ್ವಾ, ಈ ಟೈಮ್ನಲ್ಲಿ ಬೇಕಾ ಇವ್ರಿಗೆ? ಇದ್ರಿಂದ ಇದಕ್ ಮೊದಲೇ ಮಾಡ್ಬೋದಿತ್ತಲ್ವಾ? ಹಾ, ನೀವು ಕೆಲಸ ಮೊದಲಿಂದಲೇ ಮಾಡ್ಕೊಂಡಿದ್ದರೆ ನಿಮ್ಗೆ ಯಾಕೆ ಟಿಕೆಟ್ ಮಿಸ್? ಬೇಡ, ಪಕ್ಷೇತರರಾಗಿ ನಿಂತ್ಕೊಳ್ಳಿ, ಜನ ಓಟ್ ಹಾಕ್ತಾರ್ರಿ, ಹಾಕ್ತಾರ್ರಿ ಖಂಡಿತ. ಯಾವ ಪಕ್ಷನೂ ಬೇಡ, ಎಂಥದ್ದು ಬೇಡ, ನೀವು ಗೆಲ್ಲುತ್ತೀರಿ. ಪ್ಲೇನ್ ಡಿಸಿಷನ್, ಜಂಪಿಂಗು ಅಂಥವ್ರಿಗೆ ಮಾತ್ರ ಓಟ್ ಹಾಕ್ಬೇಡಿ. ಜಂಪಿಂಗ್ ಅವನು ನೇರ ಹೇಳ್ತಾನೆ, ಮತ್ತೆ ಇನ್ನೊಂದು ಕಾರ್ತಾನೆ ಅವನು, ಅಯ್ಯೋ ಅದಿದ್ದಿದ್ದೆ ಅಂತ ವ್ಯಕ್ತಿಗಳನ್ನ ಪಕ್ಷದಿಂದ ಪಕ್ಷ ಪ್ಲೇನ್ ಹ್ಯಾಂಡ್ ಅವ್ರ ಕೈ ಕೊಟ್ಟು ಓಡೋಗೋದೆ. ಬಂಡ ನಿರ್ಧಾರ, ಎಡವಟ್ಟ ನಿರ್ಧಾರ, ನಾನ್ ಮಾಡಿದ್ದೆ ಸರಿ, ನಾನ್ ನೋಡಿದ್ದೆ ಸರಿ, ಇಂಥದ್ದು ಹೇಳ್ತಾರೆ ಅವರು. ಅಧಿಕಾರಕ್ಕೋಸ್ಕರ ಇನ್ನೊಂದಕ್ಕೋಸ್ಕರ ಈ ತರ ಪ್ಲೇನ್ ಹ್ಯಾಂಡ್ ಇದ್ರೆ ನೋಡಿ ನೀವು ಎಂತ ನಿರ್ಧಾರಗಳಲ್ಲಿ ಎಡವಟ್ಟಾಗಿರ್ತೀರಿ. ಸ್ವಲ್ಪ ಹಳ್ಳ ಇದ್ರೆ ಯೋಚಿಸಿ ಹೆಜ್ಜೆ ಇಡ್ತಿರ್ತೀರಿ, ಏನ್ ಮಾಡ್ಬೇಕು, ಎಲ್ಲಿಗೆ ಹೋಗ್ಬೇಕು, ಹೆಂಗ್ ಹೋಗ್ಬೇಕು, ನೀವು ತಲೆ ಕೆಡ್ಸ್ಕೊಂಡ್ರೆ ಅದ್ಭುತವಾದಂತ ಸೊಲ್ಯೂಷನ್ಸ್ ಕಂಡುಹಿಡ್ದಿರ್ತೀರಿ. ಸೊ ಇನ್ನು ಮೇಲೆ ಇದಿದೆಯೋ ಇಲ್ವೋ ಹಳ್ಳ, ಏನ್ ಮಾಡ್ಬೇಕು ಅಂದ್ರೂ ಕೂಡ ಫೋನ್ ಎತ್ಬೇಕಂದ್ರೆ ಒಂದ್ 10 ನಿಮಿಷ ಸುಮ್ನೆ, ಏನಾಗೋಲ್ಲ, ಯಜಮಾನ ತಾನೆ, ಏನಾಗಲ್ಲ, 10 ನಿಮಿಷದಲ್ಲಿ ಏನೂ ಆಗೋಲ್ಲ. ಅಂತ ಕೆಲಸ ಕ್ರಿಟಿಕಲ್, ತುಂಬಾ ದೊಡ್ಡದಾದ ಉನ್ನತ ಹುದ್ದೆ, ಸ್ಥಾನ, ಆ ತರ ಜವಾಬ್ದಾರಿಗಳು, ತುಂಬಾ ದೊಡ್ಡ ಕಂಡುಹಿಡಿಯೋದು, ರಿಸರ್ಚು, ಇನ್ನೊಂದು ಆ ತರದ್ರಲ್ಲಿರೋದು, ಇಲ್ಲ ಹಾಸ್ಪಿಟ್ಲಲ್ಲಿ ಇದ್ದಾರೆ, ಸೀರಿಯಸ್ ನಿಮಗ್ ಫೋನ್ ಮಾಡ್ತಿದ್ದಾರೆ, ಹೌದು ಮನೆಯಿಂದ ಫೋನ್ ಅಂದ್ರೆ ಅಲ್ಲೊಬ್ಬ ಒಂದೇನೋ ಆಗಿದೆ, ವಯಸ್ಸಾದವ್ರದ್ದು, ಮಕ್ಕಳದ್ದು, ಎಸ್ ಅದ್ಬಿಟ್ಟು ಪ್ರತಿಯೊಂದಕ್ಕೂ ಫೋನ್ ಎತ್ಕೊಂಡ್ಬಿಡೋದು, ಸೈಲೆಂಟ್ ಮೋಡಲ್ಲೇ ಇಡಿ, ಏನಾಗಲ್ಲ, ರಾಜಕಾರ್ಯ ಏನಿಲ್ಲ. ಹಾಗೆ ಧುಮುಕ್ಬೇಡಿ. ಯಾವುದೇ ಕೆಲಸ ಬಂದ್ರೆ ಸ್ವಲ್ಪ ಸಮಯ ತಗೊಳ್ಳಿ, 10 ನಿಮಿಷ ಇಲ್ಲ 10 ಗಂಟೆ, ಅಟ್ಲೀಸ್ಟ್ 3 ಗಂಟೆ, ಏನಾಗೋಲ್ಲ, ಹೋಗ್ಬಿಡ್ಬೇಕು, ಮಾಡ್ಬಿಡ್ಬೇಕು. ವಾಪಸ್ ಹೋಗೋದೇ ನಾವು, ವಾಪಸ್ ಹೋಗೋದೇ ನಾವು. ಆ ಹೋಗೋದು ಹೋಗ್ತೀವಿ, ನಮ್ಗೋಸ್ಕರ ಯಾರು ಕಣ್ಣೀರಿಟ್ಟಿರ್ತಾರೆ ನೋಡಿ, ಅವರೇ ಬೆಂಕಿ ಹಚ್ಚೋದು. ತಮಾಷೆ ಗೊತ್ತಾ? ನಾನು ಅದು ಮಾಡ್ಬೇಕು, ಇದು ಮಾಡ್ಬೇಕು, ಅದು ಮಾಡ್ಬೇಕು ಅನ್ನತಕ್ಕಂಥವನಿಗೆ ನಿಜವಾಗ್ಲೂ ಹೇಳೋದು ಸ್ಮಶಾನದಲ್ಲಿದ್ದಂಥ ಒಂದು ಲೇಖನ ಇದು. ಹೌದು, ನೀನ್ ಇಲ್ಲಿಗೆ ಬರ್ಬೇಕಣೋ, ನೀನ್ ಎಲ್ಲಿಗೂ ಓಡಲ್ಲ, ಇಲ್ಲಿಗೆ ಬರೋದು. ಬರೋದು ಬರ್ತೀಯಾ? ನಾನು ಅದು ಎತ್ಕೊಂಡ್ ಬಂದೆ, ಇದು ಎತ್ಕೊಂಡ್ ಬಂದೆ ಅಂತ ಏನು ಬಂದಿಲ್ಲ, ಖಾಲಿ ಕೈಯಲ್ಲಿ ಬಂದೆ. ಬರೋದ್ ಬಂದ್ಯಾ? ನನ್ನವರು ನನ್ನವರು ಅಂದ್ಯಲ್ಲ, ಅವರೇ ಹತ್ತವ್ರು, ಅವರೇ ಬೆಂಕಿ ಇಟ್ಬಿಟ್ಟು ಹೊರಟೋದ್ರು. ಹೌದು, ನನಗ್ ಬೆಂಕಿ ಇಡೋದು ಇನ್ಯಾರು? ನನ್ನ ಮಕ್ಳು, ನನ್ನ ಹೆಂಡತಿ, ಇನ್ನು ನನ್ನ ಅಣ್ಣ, ನನ್ನ ತಮ್ಮ ಅಷ್ಟೇ. ಇಲ್ಲ, ನೀವೇ ನಿಮ್ ಜೊತೆಲಿ ತಾನೇ ಇದ್ದೆ, ಈ 4 ಜನ ಜೊತೆಲಿ ತಾನೇ ಇದ್ದೆ, ಈ 4 ಜನ, ಈ 4 ಜನ, ಆ 4 ಜನನೇ ಯಾರನ್ನು ತುಂಬಾ ಪ್ರೀತಿಸ್ತಿದ್ನೋ ಅವರೇ ಬೆಂಕಿ ಹಚ್ಚೋದು, ಅವರೇ ಮಣ್ಣು ಹಾಕೋದು, ಹೌದು, ಅವರೇ ಒಂದು ಧೂಪ ಹಾಕೋದು. ಸತ್ಯ ಅಲ್ವಾ? ಯಾವುದೋ ಓಡೋ ಒಂದು ರಭಸದಲ್ಲಿ ಪ್ಲೇನ್ ಮಾಡಿ ಇಟ್ಕೊಬಿಡ್ತೀರಿ. ಒಂದು ಅರ್ಧ ಗಂಟೆ ಸುಮ್ಮನಿರಿ, ಅರ್ಧ ಗಂಟೆ ಏನೋ ಮಾತಾಡ್ಬೇಕು, ಏನೋ ಜಗಳ, ಅರ್ಧ ಗಂಟೆ ಏನೋ ಬೇಸರ, ಅರ್ಧ ಗಂಟೆ ಆ ಕಡೆ ಎದ್ದೋಗಿ, ಏನೋ ಒಂದು ಕುತೂಹಲ, ಅರ್ಧ ಗಂಟೆ ಸುಮ್ಮನಿರಿ. Just take chill out. ಸ್ವಲ್ಪ ಪ್ರಚೋದನೆ, ಪ್ರಕ್ಷುಬ್ಧ ಇದೆಲ್ಲವೂ ನಮ್ಮನ್ನ ಇದ್ ಮಾಡುತ್ತೆ. ಹಸ್ತದಲ್ಲಿ ವಿವೇಚನ, ವಿವೇಕ, ಅವಿವೇಕ ಎರಡೂ ಇದೆ. ಮುಗಿದು ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ. ಇನ್ನೊಂದು ಹೇಳ್ಕೊಡ್ತಾರೆ, ಆಗೋಗಿದೆ ಗುರುಗಳೇ, ದಿಂಗಿದೆ, ಆಗೋಯ್ತು, ಇನ್ನು ಆಗ್ಬೇಕಾಗಿರೋದಾದ್ರೂ ನೋಡಿ, ಇಷ್ಟು ದಿನ ಕಳ್ಕೊಂಡಿದ್ ಸಾಕು. ಆ ನೆಮ್ಮದಿ ಇರ್ಬೋದು, ಆ ಹೆಸರು ಇರ್ಬೋದು, ಆ ಕೀರ್ತಿ ಇರ್ಬೋದು, ದುಡ್ಡು ಇರ್ಬೋದು, ಪದವಿ ಇರ್ಬೋದು, ಓದಿರ್ಬೋದು, ವಯಸ್ಸೋಗಿರ್ಬೋದು, ಹೋಗ್ಲಿ ಬಿಡಿ, ವಾಪಸ್ ತರಕ್ಕಂತೂ ಆಗಲ್ಲತ್ತಾನೆ, ಆಗಲ್ಲತ್ತಾನೆ. ಮತ್ತೆ ಇರೋ ವಯಸ್ಸನ್ನಾದ್ರೂ ಆನಂದಿಸಿ, ಇರೋದ್ರಲ್ಲಿ ಇರೋ ಈ ಹಣ್ಣಾದ್ರೂ ತಿಂದು ಆನಂದಿಸಿ, ಅದು ಕಳ್ಕೊಬಿಡ್ತೀರ ಅಷ್ಟೆ. ಎಚ್ಚರಿಕೆ.